ನೀರಿಲ್ರಿ, ಕುಡ್ಲ್ಯಾಕ ನೀರಿಲ್ಲ. ಮುಂಜಾನೆ ಬಿಟ್ರೆ ಮತ್ತೆ ತಿರುಗಿ ಮುಂಜಾನೆ ಬಿಡ್ತಾರ. ನೀರೇ ಇಲ್ಲ ಕುಡ್ಲ್ಯಾಕ ನಮ್ಗೆ.
ಯಾವ ಊರಮ್ಮ ಇದು?
ಅಲಿಪುರ್ ಇದು.
ಈಗ ಏನಂತಾರಮ್ಮ, ಈಗ ಏನ್ ನೀರು?
ನೀರಿಂದ ಭಾಳ ಪ್ರಾಬ್ಲಮ್ ರೀ ನಮ್ಗೆ.
ಪೈಪ್ ಹೊಡ್ದವ, ನೀರು.
ಪೈಪ್ ಹೊಡ್ದವ, ನೀರಿಲ್ಲ, ಒಂದು ಬೋರಿಂಗ್ ಇಲ್ಲ, ಏನಿಲ್ಲ, ಕುಡ್ಲ್ಯಾಕ ನೀರಿಲ್ಲ ನಮ್ಗೆ.
ಬೋರ್ ನೀರ್ ಅವು ಕಲ್ತು.
ಮೋರ್ ನೀರ್ ಅವೆಲ್ಲ ಕಲ್ತು ಬರ್ತಾವ್ರಿ ನಮ್ಗೆ. ಬೋರ್ವೆಲ್ಲ ಹಾಕ್ಸ್ಬೇಕು, ನೀರಿಂದ ಭಾಳ ತಿಪ್ಪಲ ಅದ ಇಲ್ಲಿ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay digital TV, fridge, washing machine, cooler, AC ಸಿಗುತ್ತವೆ. Rural police station road, Yadgir.
ಒಂದು ಇವತ್ತು ಯಾದಗಿರಿ ಜಿಲ್ಲೆಯ ಒಂದು ಅಲ್ಲಿಪುರ ಗ್ರಾಮದಲ್ಲಿ ನೀರಿನ ಅಭಾವ ಜಾಸ್ತಿ ಆಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಸಹಿತ ಇವತ್ತು ಕಣ್ಮುಚ್ಚಿ ಕುಂತಿರ್ತಕ್ಕಂಥದ್ದು ಒಂದು ಗಮನಾರ್ಹ ವಿಷಯ. ಯಾಕಂದ್ರೆ ಇವತ್ತು ಬೇಸಿಗೆ ಅಂತಕ್ಕಂಥ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಇವತ್ತು ಅನಾರೋಗ್ಯದ ಕಾರಣದಿಂದಾಗಿ ಇವತ್ತು ಸಾವಿಗೀಡಾಗ್ತಾ ಇದ್ದಾರೆ. ಈ ಒಂದು ಗ್ರಾಮದಲ್ಲಿ ಸಹಿತ ಕಳೆದ ಒಂದು ತಿಂಗಳಿಂದ ಸರಿಸುಮಾರು ಒಂದು ಸಾಕಷ್ಟು ಜನ ಅನಾರೋಗ್ಯಕ್ಕೀಡಾಗಿದ್ದಾರೆ. ಆದ್ದರಿಂದ ಮತ್ತು ಹಾಗೆ ದನಕರಗಳು, ಜಾನುವಾರುಗಳು, ಇವತ್ತು ಪಕ್ಷಿ ಪ್ರಾಣಿಗಳಿಗೂ ಸಹಿತ ನೀರಿಲ್ಲ ಕಾರಣಕ್ಕಾಗಿ ಆ ಸಾಕು ಪ್ರಾಣಿಗಳು ಸಹಿತ ಇವತ್ತು ನೀರಿನ ಸಲುವಾಗಿ ಗೂಳಿ ಹೋಗ್ತಕ್ಕಂಥದ್ದು ಕೂಡ ಈ ಒಂದು ಗ್ರಾಮದಲ್ಲಿ ನಡೀತಾ ಇದೆ. ಆಗ
ಇವಾಗ ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಭೇಟಿ
ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್. ಅವ್ರ ಗಮನಕ್ಕೆ ತಂದ್ರೂ ಸಹಿತ ಇವತ್ತು ಅವರು ಎಲೆಕ್ಷನ್ದಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಆದರೆ ಇವತ್ತು ಜನನಾಯಕರು ಎಲೆಕ್ಷನ್ ಅಲ್ಲಿ
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಿಜಿ ಇದ್ದಾರೆ, ಓಕೆ. ಗ್ರಾಮದ ಕೆಲವು ಮೆಂಬರ್ಸ್ಗಳು ಇರ್ತಾರಲ್ಲ, ಅವ್ರ
ಅವ್ರಿಗೆ ಸಂಪರ್ಕ ಮಾಡಿದ್ರು ಸಹಿತ ಅವ್ರು ಯಾವುದೇ ಕಾರಣಕ್ಕೂ ಸಹಿತ ನಮಗೆ ಮಾಡಿಸಿಕೊಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದಾರೆ ಸಹಿತ. ಆದ್ರೆ ಆಶ್ವಾಸನೆ ಕೊಟ್ಟಂತ ಮಾತಿಗೆ ತಕ್ಕಂತೆ ಅವ್ರು ನಡೆದುಕೊಳ್ತಾ ಇಲ್ಲ. ಬರೀ ಆಶ್ವಾಸನೆ ಕೊಡ್ತಕ್ಕಂಥದ್ದು ಅವ್ರ ಮಾತಾಗಿದೆ. ಹಾಗಾಗಿ ನಾನು ಈ ಒಂದು ಸಮಸ್ತ ಗ್ರಾಮಸ್ಥರ ಪರವಾಗಿ ಇವತ್ತು ನಾನೇನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಅಂದ್ರೆ, ಗ್ರಾಮ ಆಡಳಿತ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಕೂಡ ಆಗಿರ್ಬೋದು, ಇವತ್ತು ಅವ್ರು ಯಾರೇ ಸಹಿತ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಅಧಿಕಾರಿಗಳು ನಮ್ಮ ಜನರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಏನು ಮನವಿ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ತಕ್ಷಣವೇ ಈ ಒಂದು ಈ ವಾರದಲ್ಲಿ, ಈ ವಾರಾಂತ್ಯದಲ್ಲಿ ಈ ಒಂದು ಸಮಸ್ಯೆಗೆ ಸೂಕ್ತ ಒಂದು ಕ್ರಮ ಜರುಗಿಸಲಿಲ್ಲ ಅಂತಂದ್ರೆ ನಾವು ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿ ವರ್ಗದವರಿಗೆ ಸಂಪರ್ಕಿಸಬೇಕಾಗುತ್ತೆ. ಅವ್ರನ್ನೂ ಸಹಿತ ಇವತ್ತೇನು ಅವರು ಈ ಒಂದು ಕಾರಣ, ಈ ಒಂದು ಸಮಸ್ಯೆಗೆ ಏನು ಪರಿಹಾರ ದೊರಕದೇ ಇದ್ರೆ ನಾವು ಒಂದು ಜಿಲ್ಲಾ ಕೇಂದ್ರಕ್ಕೆ ಹೋಗಿ ನಾವು ಸಮಸ್ತ ಗ್ರಾಮಸ್ಥರ ಒಂದು ಎಲ್ಲ ಒಂದು ನಿಯೋಗ ಸೇರಿ ನಾವೊಂದು ಈ ಒಂದು ಅವರೊಂದು ಏನು ವಸ್ತುಗಳೇನಿದ್ದಾವೆ, ಕೊಡ ಮತ್ತು ಅವೆಲ್ಲ ಸೇರಿ ನಾವು ಜನರ ನಿಯೋಗ ಸೇರಿ ಇವತ್ತು ಧರಣಿ ಸಹಿತ ಮಾಡಬೇಕಾಗುತ್ತೆ. ಅದಕ್ಕೂ ಸಹಿತ ಸ್ಪಂದಿಸಲಿಲ್ಲ ಅಂತಂದ್ರೆ ನಾವು ನೇರವಾಗಿ ಪ್ರಧಾನಮಂತ್ರಿಗಳ ಒಂದು ಗಮನಕ್ಕೆ ತರಬೇಕಾಗುತ್ತೆ. ಯಾಕಂದ್ರೆ ನಾವು ಆನ್ಲೈನ್ ನೋಡಿದ್ದೇವೆ, PM right to PM ಅಂತ ವೆಬ್ಸೈಟ್ ಕೂಡ ಇದೆ. ಅದ್ರ ಮುಖಾಂತರ ನಾವು ಪ್ರಧಾನಮಂತ್ರಿಗೆ ಕೂಡ ಇವತ್ತು ಲೆಟರ್ನ ಬರೀತಕ್ಕಂಥ ಒಂದು ನಾವು ಕ್ರಮಕ್ಕೆ ಹೋಗ್ಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ಇದ್ದೇನೆ ಸರ್.
ತಮ್ಮ ಹೆಸರು ಸರ್?
ಪ್ರವೀಣ್ ಕುಮಾರ್ ಅಂತೇಳಿ.
ಮಣ್ಣಾರ್ ಸತ್ತು ತಿರ್ಕೊಂಡ್ರೆ ನೀರು ಅದು ಭಾಳ ದೇವಸ್ಥಾನ ಐತ್ರಿ. ಓಟು ಬಚ್ಚಲ ಮೂರಿ ನೀರು ಕಲ್ತು ಬರ್ತಾವ್ರಿ. ಅವ್ರು ಎಲ್ಲ ಇದು ಆಯ್ತಾವ್ರಿ. ಯಾರು ನೆಂಬರ್ದವ್ರು ಕೇಳಕ್ ಇಲ್ರಿ. ಅವ್ರು ಬಂದು ಏನು ಏನು ಮಾಡ್ಲಕ್ ಆಗಲ್ಲ. ಅವ್ರು ಬಂದು ಕೇಳ್ಬೇಕ್ರಿ. ಎಲ್ಲ ಕೇಳಲ್ಲ, ಏನಿಲ್ಲ. ನಮ್ಗೆ ಭಾಳ ತೊಂದರೆ ಕೊಟ್ಟದ. ಅದಕ್ಕಿಲ್ಲ ನಾವು ಎಲ್ಲ ಕೇಳಕತ್ತೀವಿ ರೀ. ನೀರಿಂದು ಭಾಳ ತಿಪ್ಪಲಾಗ್ಯದ ರೀ ಇಲ್ಲಿ. ಎಲ್ಲ ಪೈಪ್ ಹೊಡ್ದವ, ಎಲ್ಲ ಹೊಡ್ದವ, ಏನಿಲ್ಲ ರೀ. ನೀವು ಯಾರು ನೋಡೋರಿಲ್ಲ, ಯಾರು ಮಾಡೋರಿಲ್ಲ.
ಪಿಡಿಒ
ಯಾವ ಪಿಡಿಯೋರು ಏನು ನೋಡಿಲ್ಲ ರೀ, ಯಾರು ನೋಡಿಲ್ಲ. ಬರೀ ಬಂದು ಒಂದು ವರ್ಷ ಆಯ್ತು ರೀ. ನೀರು ಸುಮ್ಮನೆ ಬಂದು ಪುಜ್ಲೆ ಹೋಲಕತ್ತಾವ ನೀರು. ಒಬ್ಬರು ಬಂದು ಮಾಡ್ಲಕ್ ಇಲ್ಲ ರೀ ಸರ್.
ತಮ್ಮ ಹೆಸರು?
ಅನಂತ ರೆಡ್ಡಿ ರೀ.
ಅನಂತ ರೆಡ್ಡಿ. ಯಾವ ಊರು ಸರ್?
ಅಲ್ಲಿಪುರ್ ರೀ.
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgiri.
ಅಲ್ಲಿ ಹೋಗೋದು ಕಡಿಮೆ ಆದ್ರಿ. ಅಲ್ಲಿ ಬರೇಗ ಬರೀ ಲಟ್ ಲಟ್ ಗಿಡ ನಾಟ ಹಾಕ್ಯಾರ, ಅಲ್ಲಿ ಜ್ವಾಳದ ನೀರ ಇದು ಹಾಕ್ಯಾರ. ಬರೀ ಅವ್ ಎಡ್ಡು ಮನೆ ಹತ್ರ ಬರೀ ಗಿಡಕ್ಕೆ ಬಿಟ್ಕಾರ ಕುಂತಾರ ನೋಡ್ರಿ.
ಇವ್ರೇನಿಲ್ಲ, ಬರೀ ಕುಲ್ಲನೆ ಮಾಡ್ತಾರ. ಏನಿಲ್ಲ. ಅವ ಮುಂದಲು ಕಿತ್ತು ಹೋಗ್ಯದ ಆಯ್ತು. ಮುಂದಲರಿ ನೀರ್ ಹಂಗ ಮುಂದಲರಿ ನೀರ್
ಜಗಳ ಆಡ್ಬೇಕಾದ್ರೆ ನೋಡ್ರಿ ಮತ್ತೆ.
ಮುಂದಲರಿ ನೀರ್ ಫುಲ್ ಮುಚ್ಚಿ ಮಾರಿ ಕಿತ್ತನ ಬಿಡ್ತಾರ.
ಇರ್ಲಕ್ಕ ಅವ. ನೀರೇ ಬರೋಲ್ಲ.
ನೀರ್ ಹೆಂಗ್ ಬರ್ತದೆ?
ನೋಡಕ್ ಇಷ್ಟಪ್ಪ.
ಕುಲ್ಲನೆ ನೀರು. ಎಲ್ಲಿ ಆಡ್ಕೊಡ ತುಂಬಿಗೆ ನಾವು ಬಂದಾಗ ನೀವು 24 ಗಂಟೆ ನೋಡ್ತೀವಿ ತಿರ್ಗಿ ಫುಲ್ಲ ನೀರು.
ಜಾತ್ರೆ ಭಾಗಮಯ ದೊಡ್ಡ ಹಬ್ಬ ಜಾತ್ರೆ ಈಗ.
ನೀರು ಬೇಕಾತ್ರ ಎಲ್ಲ.
ನೀರಿಂದು ತೀವ್ರ ಸಮಸ್ಯೆ ಇದು, ಸಣ್ಣ ಸಮಸ್ಯೆ ಅಲ್ಲ ಇದು.
ಈ ಸುದ್ದಿಯ ಪ್ರಾಯೋಜಕರು Akshay Digital. TV, fridge, washing machine, cooler, AC ಸಿಗುತ್ತವೆ. Rural police station road, Yadgir. Vijay Agro Chemicals ಮತ್ತು ಫರ್ಟಿಲೈಸರ್ಸ್, ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ.